ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಸೂಪರಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಇವತ್ತು ಮಂಗಳಗೌರಿ ಹಾಡನ್ನು ಹಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಮದುವೆಯಾದ ಹೆಣ್ಣು ಮಕ್ಕಳುಗಳು ಮಂಗಳಗೌರಿಯನ್ನು ಪೂಜೆ ಮಾಡಿ ಈ ಹಾಡನ್ನು ಹೇಳ್ತಾ ತಂಬಿಟ್ಟಿನ ಆರತಿ ಮಾಡಿ ತಂಬಿಟ್ಟಿನ ದೀಪವನ್ನು, ತುಪ್ಪದ ದೀಪವನ್ನು ಹಚ್ತಾ ಅದರಲ್ಲಿ ಕಪ್ಪು ಹಿಡಿದು ಹೇಳುವಂಥ ಹಾಡು. ಆಗ ಆಕೆಯ ತಾಯಿ ಅವಳಿಗೆ ತಲೆ ಬಾಚ್ತಾ ಇರ್ತಾಳೆ. ಅಷ್ಟರಲ್ಲಿ ಈ ಹಾಡು ಮುಗಿಯುತ್ತೆ. ಅಷ್ಟರಲ್ಲಿ ಕಪ್ಪು ಹಿಡಿದು ಆಗುತ್ತೆ, ದೇವಿಗೆ ಮಂಗಳಾರತಿ ಆಗುತ್ತೆ, ಪೂಜೆ ಆಗುತ್ತೆ. ಹೀಗೆ ಒಂದು ಇದನ್ನು ಪಾಲಿಸ್ಕೊಂಡು ಬಂದಿರುವಂಥ ಮಂಗಳಗೌರಿ ಹಾಡು. ಈ ಮಂಗಳಗೌರಿಯ ಪೂಜೆಯನ್ನು ಮಾಡೋದ್ರಿಂದ ಪತಿಗೆ ಆಯುಷ್ಯ ಹೆಚ್ಚುತ್ತೆ, ಪೂರ್ಣ ಆಯುಷ್ಯ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಹಾಡನ್ನು ನಾನು ಇವತ್ತು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ, ಕೇಳಿ. ಪರಮ ಸಂತೋಷದಲ್ಲಿ ಪತಿಯ ಪಾದಕ್ಕೆರಗಿ ವರದ ಗಣಪತಿಗೆ ವಂದನೆಯ ಮಾಡಿ ಹರನರಸಿ ಮಂಗಳ ಗೌರಿ ದೇವಿಯ ಕಥೆಯ ನೊರೆವ ಬಲ್ಲಂತ ಸಜ್ಜನರು ಕೇಳಿ. ಕೌರವೇಶ್ವರನು ಕುಟಿಲದಿ ಜೂಜನಾಡಿ ಪುರವ ಬಿಟ್ಟೊರಡಿಸಿದರೆ ಪಾಂಡವರನು ಅಡವೀಲಿ ವನವಾಸನ ಆಚರಿಸುತ್ತಲಿ ದಿನವ ಕಳೆಯುತ್ತಿದ್ದರೂ ಹರಿಯ ಧ್ಯಾನದಿಂದ. ಒಂದು ದಿನ ಹರಿಯು ಕಾಮ್ಯಕವನಕ್ಕೆ ನಡೆತರಲು ಬಂದರೆದುರಿಗೆ ಧೌಮ್ಯ ಮುನಿ ಸಹಿತಲೇ ಬಂದು ಪಾಂಡವರು ಮುಯ್ಯಿಕ್ಕಿದರು ಹರಿಪಾದ ದ್ವಂದ್ವದಲ್ಲಿ ದ್ರೌಪದ ದೇವಿ ಸಹಿತ. ನಾರಾಯಣ ತಾನು ನಸುನಗುತ ದ್ರೌಪದಿಗೆ ಹೇಳಿದನು ಪೂರ್ವಜನ್ಮದ ಕರ್ಮವ ಮಾಡಿ ಅನುಭವಿಸಿದಲ್ಲದೆ ಬಿಡದು ಚಿಂತಿಸಬೇಡವೆನುತ್ತಿದ್ದನು. ಧರೆಯೊಳಗೆ ಉತ್ತಮ ವ್ರತವು ಯಾವುದು ಎಂದು ನರಹರಿಯು ತನ್ನೊಳಗೆ ತಾನೇ ತಿಳಿದು ಹರನರಸಿ ಮಂಗಳ ಗೌರಿ ದೇವಿಯ ವ್ರತವ ಆಚರಿಸಿ ನಿಮ್ಮ ರಾಜ್ಯ ಸಾಧ್ಯಬಹುದು. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಈ ವ್ರತವ 5 ವರುಷವಾಚರಿಸಲು ಯಾರು ಮಾಡಿದರು ಮನಸ್ಸಿನ ಸಿದ್ಧಿ ಹೌದೆಂದು ಭಾಮೆ ದ್ರೌಪದಿಗೆ ಹರಿ ನುಡಿದನಾಗ. ಯಾರು ಮಾಡಿದರು ಈ ವ್ರತದ ಮಹಿಮೆಗಳೇನು, ಏನು ಫಲವೆಂದು ದ್ರೌಪದಿಯು ಕೇಳಲು ನಾನು ಹೇಳುವೆ ಕೇಳು ಮುನ್ನ ಕರ್ನಾಟಕ ದೇಶದೊಳಗೊಬ್ಬ ದೊರೆಯುತ್ತಿದ್ದನು. ರನ್ನೆ ಕೇಳು ಶ್ರೀಪಾದನೆಂಬು ನಾಮದಲ್ಲಿ ಸುವರ್ಣಾವತಿ ಎಂಬ ಪಟ್ಟಣದಲ್ಲಿ ತನ್ನ ವಲ್ಲಭೆ ಕನಕ ಮಂಜುಳಾ ಸಹಿತಲೇ ಚೆನ್ನಾಗಿ ಧರೆಯ ಪಾಲಿಸುತ್ತಿದ್ದನು.
ಮಕ್ಕಳಿಲ್ಲದವನು ಮನದ ಸಂತಾಪದಲ್ಲಿ ಬಿತ್ತಿದ ಸಸಿಗೆ ನೀರಿಲ್ಲದಂತೆ ಬತ್ತಿದ ಕೊಳದಂತೆ ಮನದಲ್ಲಿ ಮರುಗುತ್ತಾ ಮುಕ್ಕಣ್ಣ ಹರನ ಧ್ಯಾನದಲ್ಲಿದ್ದನು. ಪರಮಹರ ಭಕ್ತರು ತನಯರಿಲ್ಲದೆ ಅವರು ಮೃಡನ ಪೂಜಿಸುತ್ತಿರಲು ಅನುಗಾಲವು ಹರ ತನ್ನ ಭಕ್ತರ ಮನದ ಚಿಂತೆಯ ತಿಳಿದು ತಿರುಕನಂದದಲ್ಲಿ ಭಿಕ್ಷೆಗೆ ಬಂದನು. ಬಂದವನ ಕಾಣುತ್ತ ಕನಕ ಮಂಜುಳಿ ಮುತ್ತ ತಂದು ಮೊರದೊಳಗೆ ಭಿಕ್ಷವ ನೀಡಲು ಮುಂದೆ ನಿಂತಿದ್ದ ಹಾಗೆ ಹರತಾನು ಮುಟ್ಟದೆ ತಂದು ಈಶಾನ್ಯ ಮೂಲೆಗೆ ಚೆಲ್ಲಿದ. ಯಾವಾಗ ಬಂದರೂ ನೀಡುವಳು ಭಿಕ್ಷವನ್ನು ಮಾರಹರ ಮುಟ್ಟದಲ್ಲಿಯೇ ಚೆಲ್ಲುವ. ಏನು ಕಾರಣವೆಂದು ರಾಯ ಬಂದರೆ ಅವನ ಭಾವವನ್ನು ಹೇಳಿದಳು ಚಿಂತೆಯಿಂದ. ನಾಳೆ ಭಿಕ್ಷವ ನೀಡು ನಾನು ನೋಡುತ್ತಲಿಹೆನು, ಏನು ಕಾರಣವೆಂದು ಕೇಳು ಅವನ. ಹೀಗೆ ಚಿಂತಿಸುತ್ತ ಕಳೆಯೇ ಮರುದಿನ ಬಾಗಿಲಿಗೆ ಬಂದು ಭಿಕ್ಷಾ ಎಂದನು. ಬಂದವನ ಕಾಣುತ್ತ ಕನಕ ಮಂಜುಳಿ ಮುತ್ತ ತಂದು ಮೊರದೊಳಗೆ ಭಿಕ್ಷವ ನೀಡಲು ಮನದ ಸಂಶಯವೇನು ಎಂದು ಕೇಳಿದರವನ ತನಯರಿಲ್ಲದೋರ ಭಿಕ್ಷೆ ಮುಟ್ಟೆನೆಂದ. ಭಿಕ್ಷುಕನು ಆಡಿದ ಕಷ್ಟದ ನುಡಿ ಕೇಳಿ ಮಕ್ಕಳಿಲ್ಲದ ಜನ್ಮ ವ್ಯರ್ಥವೆಂದು ದುಃಖಿಸಿ ಸತಿಪತಿಗಳಿಬ್ಬರೂ ಬಂದು ಮುಕ್ಕಣ್ಣ ಹರನ ಚರಣಕ್ಕೆ ಬಿದ್ದರು. ಪರಮಹರ ಭಕ್ತರ ಬಿಗಿದಪ್ಪಿ ತೆಕ್ಕೈಸಿ ತನಯರಿಲ್ಲದೆ ಬಹಳ ನೊಂದೆ ಮಗನೇ, ನಿನಗೆ ಮಕ್ಕಳ ಫಲವಿಲ್ಲ, 16 ವರುಷ ಆಯುಷ್ಯದ ಮಗನ ಕೊಡುವೆನೆಂದ. ಒಂದು ಫಲವನ್ನು ಕೊಟ್ಟು ನಂದೀಶ್ವರನು ಹೋದ. ಮಂಜುಳೆಗೆ ಗರ್ಭಸ್ಥಿರವಾಯಿತಾಗ 9 ತಿಂಗಳು ತುಂಬಿ ಪಡೆದಳು ಭೂಮಂಡಲವನಾಳುವ ಹರಭಕ್ತನ. ಜ್ಯೋತಿಷ್ಕರಲ್ಲಿ ಹೋಗಿ ಜಾತಕವ ಬರೆಸಿದನು. ಪ್ರೀತಿಯಿಂದಲೇ ನಾಮಕರಣವ ಮಾಡಿ ದೇವಪಾಲನು ತನ್ನ ತನಯನಿಗೆ ಚಂದ್ರಶೇಖರನೆಂಬ ಹೆಸರ ಇಟ್ಟನಾಗ. ಆಡುವ ಬಾಲನ ನೋಡಿ ಹಿಗ್ಗುತ್ತಿರಲು ಆದವು 6-7 ವರುಷದಲ್ಲಿ ಮಾಡಿ ಮುಂಜಿ ಸಕಲ ವಿದ್ಯೆಯನ್ನು ಕಲಿಸಿದರು. 6-7 ವರುಷವಾಯಿತು ತನಯಗೆ. 16 ವರುಷವಾಗಲು ಅವನಿಗೆ ತಾಯಿ ತಿಳಿದು ಸಂಕಟವು ಪರಿಹಾರವಾಗಲಿ ಎನ್ನುತ್ತ ಮಾವನ ಕರೆಸಿ ಕಾಶಿಗೆ ಮಗನ ಕರೆಕೊಂಡು ಹೋಗೆಂದು ಒಪ್ಪಿಸಿದರು.
ಸೋದರಳಿಯನ ಸಹಿತ ತಾ ಬಂದನು ಮಾವಗೊಂಡಾರಣ್ಯವೆಂಬ ಪುರ ಮಧ್ಯದಲ್ಲಿ. ಆ ದೇಶ ದೊರೆಯ ಮಂಡೋರಾಯನಪುರದ ಹೂವಿನ ತೋಟದಲ್ಲಿ ನಿಂದರವರು. ಮಂಡೋರಾಯನ ಮಗಳು ಸಂಗಾತಿರೊಡಗೊಂಡು ಒಂದು ದಿನ ಹೂವಿನ ವನಕ್ಕೆ ಬರಲು ಚಂದ್ರಶೇಖರನ ರಸೆ ಸೋಲು ಮುಡಿಗೆನು ತಲೆ ದುಂಡು ಮಲ್ಲಿಗೆ ಹೂವ ಕೊಯ್ಯುತ್ತಿದ್ದಳು. ರಾಯನ ಮಗಳ ಸಂಗಾತ ಬಂದೋರಲ್ಲಿ ಹೂವ ಕೊಯ್ಯುವಾಗ ಒಬ್ಬಳು ಕೋಪಿಸಿ ರಾಜ್ಯಾಧಿಪತಿಯ ಮಗಳೆಂದು ನೋಡದೆ ಅವಳು ಬಹಳ ಕಷ್ಟದ ಮಾತ ನುಡಿದಳಾಗ ನುಡಿದ ಮಾತನ್ನು ಕೇಳಿ ನಗುತ ಮನದಲ್ಲಿ ತಾನು ಮಂಗಳ ಗೌರಿ ದಯೆ ಉಂಟು ಎನಗೆ, ಮಂದಮತಿ ನೀ ನುಡಿದರೆ ನಾಯಿತೆನಗೆ, ಬಂದ ವಿಪತ್ತುಗಳ ಜಯಿಸುವೆನೆಂದಳು. ಶ್ರಾವಣ ಮಾಸದಲ್ಲಿ 5 ಮಂಗಳವಾರ ಮಂಗಳ ಗೌರಿಯನ್ನು ಭಕ್ತಿಯಿಂದ ಪೂಜಿಸಿ ಪೂರ್ಣಾಯುಷ್ಯದ ಪತಿಯನು ಬೇಡುವೆನು ಹರನಲ್ಲಿ ವರವೆಂದಳು. ಈ ಮಾತನಾಲೈಸಿ ಕೇಳಿದ ಸುಕುಮಾರ ಮಾವಯ್ಯ ನೋಡೋ ಹೆಣ್ಣಿನ ಮಾತನು, ರೂಢಿಗೀಶ್ವರನ ದಯೆಯುಂಟಾದರೆ ಎಮಗೆ ಈ ಹೆಣ್ಣು ನಮಗೆ ಆಗಬೇಕೆಂದು ನುಡಿದ. ಮಾಡಿ ಸಾವರಣೆಯ ಮಗಳ ಮದುವೆಗೆ ವರನು ಹೇಳಿ ಕಳುಹಿಸಿದರೆ ದಿಬ್ಬಣದವರನು ಸಾಗಿ ಬಂದರೆ ಕುಸ್ತಿ ಸಹಿತ ಮಂಡೋಪುರದ ಹೂವಿನ ತೋಟದಲ್ಲಿ ನಿಂದರವರು. ಬಾಲಚಂದ್ರಮನಂತೆ ಹೊಳೆವ ಕುಮಾರನು ಇವನು, ನಮಗೊಂದು ಗಳಿಗೆ ಎರವು ಕೊಡಿರಿ ಎಂದು ದಿಬ್ಬಣದವರು ಕೇಳಿದರು ಮಾವನ. ಆಡಿದ ಮಾತಿಗೆ ನಕ್ಕು ಮಾವ. ಹೊನ್ನು ಆಣಿ ಬೆಳ್ಳಿ ಬಂಗಾರ ಎರವುಂಟು, ಚಿನ್ನ ಬೆಳ್ಳಿಯೂ ಮುಂತಾಗಿ ಉಂಟು, ಕನ್ನಿಕೆಗೆ ವರನು ಎರವ ಕೇಳುವರ ಕಣ್ಣಲ್ಲಿ ನಾ ಕಾಣೆ ನಿಂತೆಂದ ಮಾವ. ಕಾಲವೂ ಒದಗಿ ಹೊತ್ತಿಗೆ 16 ವರುಷ ನೋಡಲಾರೇವೆಂದು ಮನದೊಳರಿತು. ಯಾವ ಪುಣ್ಯದಲ್ಲಿ ಬದುಕಿದರೆ ಸಾಕು ಮದುವೆಯಾಗು ಹೋಗೆಂದು ಕಳಿಸಿದ ಮಾವನು. ಬೃಹಸ್ಪತಿಯ ಕರೆಸಿ ನಕ್ಷತ್ರವನ್ನೇ ನೋಡಿಸಿ ಮದುವೆಯ ಲಗ್ನ ನಿಶ್ಚಯವ ಮಾಡಿ ಆ ಕುಸ್ತಿಯ ಬಚ್ಚಿಟ್ಟು ಸುಕುಮಾರನ ಕರೆದರು, ಧಾರೆಯಾರೆರೆದರು. ಮಾಣಿಕದ ಗಿಂಡೀಲಿ ಭಾಗೀರಥಿಯ ತುಂಬಿ ಪ್ರಾಣದೊಲ್ಲಬೆ ಸಹಿತ ಮಂಗಳಾಧಾರೆ ಭಾಗ್ಯದಲ್ಲಿ ಎರೆದರು ವಿನಯದಲ್ಲಿ ಮಂಡೋರಾಯ ದಾನ ಧರ್ಮದಲ್ಲಿ ದಣಿಸಿದ ವಿಪ್ರರ.
ಮಂಗಳಾಗೌರಿಯ ಮುಂದೆ ಗೃಹದೊಳು ಸಂಗಾತಲುಂಡು ದಂಪತಿಗಳಿಬ್ಬರು ಮಲಗಿರೆ. ಚಂದ್ರಶೇಖರನು ಸ್ವಪ್ನದಿಂದ ತನ್ನ ಆದ ವಿವರವ ಹೆಂಡತಿಯ ಕೂಡೆ ನುಡಿದ ವಿನಯದಿ. ಗಂಡನ್ ಹೇಳಿದ ಮಾತು ಕೇಳಿ ಲಡ್ಡಿಗೆ ತುಪ್ಪ ತಂದು ಬಟ್ಟಲ ಒಳಗೆ ಇರಿಸಿ ತಂದಿರಿಸಿದಳವಳು ದೇವರ ಮನೆಯಲ್ಲಿ. ಮಾತೆಗೆ ಕೈ ಮುಗಿದು ಬಂದು ಮಲಗಿದಳಾಗ. ಮತ್ತೆ ಮಲಗಿರುವಾಗ ಘಟಸರ್ಪ ಮಂಚದ ಬಳಿಗೆ ಬಂದಿತು. ಆ ಸಮಯದಲ್ಲಿ ಹರನರಸಿ ಮಂಗಳ ಗೌರಿಯನೆ ಪೂಜಿಸಿ ಶಿರಸಿನಲ್ಲಿ ತಂದು ಅಕ್ಷತೆಯ ತಳಿದಳು. ತಳಿದ ಅಕ್ಷತೆಯು ಸರ್ಪದ ಮೇಲೆ ಬೀಳಲು ಅದರ ಆಯುಷ್ಯವು ಕ್ಷೀಣವಾಯಿತು. ಹರನರಸಿ ಮಂಗಳ ಗೌರಿಯ ದಯೆಯಿಂದ ಚಿರಂಜೀವಿಯಾತೆಂದು ಕೇಳಿದ ಹರಿಯು. ಆಗ ಕಂಡಳು ಫಣಿಯ ನೋಡಿ ಬೆರಗಾಗುತ್ತ ಏನು ಕಾರಣ ಬಳಿಗೆ ಬಂದಿತೆಂದು. ಶೀಘ್ರದಲ್ಲಿ ತಂದು ಕಲಶವ ತುಂಬಿ ಕಂಚುಕವ ಬಾಯಿ ಕಟ್ಟಿರಿಸಿ ಮಲಗಿದಳು ಹರುಷದಿ. ಆ ಹೊತ್ತಿನಿರುಳಲ್ಲಿ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿ ಇರುತ್ತಿದ್ದರು. ಆ ಇರುಳು ಕಳೆದು ಬೆಳಗಾಗೆ ಮಾವನ ಕೂಡೆ ಯಾರಿಗೆ ಹೇಳದೆ ಕಾಶಿಗೆ ಹೊರಟೋದರು. ನಾರಾಯಣ ಭಕ್ತ ಹೋದ ಕಾಶಿಗೆ ಹತ್ತ ಯಾರು ಅರಿಯರು ಅರುಣ ಉದಯದಲ್ಲಿ. ಆ ಕುಷ್ಟಿಯ ತಂದು ಹಸೆ ಮೇಲೆ ಕುಳ್ಳಿರಿಸಿ ಭಾಮೇನು ಹಸೆಗೆ ಬಾರೆಂದರಾಗ ಬಂದು ಕಂಡಳು ಆಗ ಬಿಳಿಮೈಯನು ತನ್ನ ಗಂಡನಲ್ಲವೆಂದು ಮನದಲರಿತು. ಹಿಂದಕ್ಕೆ ಹೋಗಿ ಹೇಳಿದಳೊಂದು ವರುಷವು ಗಂಡನಲ್ಲದ ವ್ರತವು ತನಗೆಂದಳು. ತಂದೆ ತಾಯಿನು ಕರೆದು ಹೇಳಿದಳು, ನೀವು ಕೊಟ್ಟ ಬಾಲಪ್ರಾಯದ ಗಂಡನಲ್ಲ ಇವನು, ಏನು ಕುಟಿಲವೋ ಕಾಣೆ ತಿಳಿಯಬಾರದಿಂದು ಸಾಗಿಸಿ ಕಳುಹಿಸಿ ದಿಬ್ಬಣದವರನು. ತಂದೇನು ಕರೆದು ಹೇಳಿದಳು, ಒಂದು ವರುಷವು ಅನ್ನ ಛತ್ರವನು ತಂದೆ ನೀ ಮಾಡಿಸೋ ಕೈವೀಳ್ಯವ, ಚಂದದಲ್ಲಿ ನಾ ಕೊಟ್ಟು ಗುರುತು ಹೇಳುವೆನು ಹಾಗೆಂದು ಕೈವೀಳ್ಯವನು ಕೊಡುತ್ತಿದ್ದಳು. ನಾಲ್ಕು ಕಡೆಯಲ್ಲಿ ದಾರಿ ಮಾರ್ಗದ ಒಳಗೆ ಹೋಗಿ ಬರುವವರು ಅನ್ನವನುಣ್ಣುವುದು. ರಾಯ ರಾಮಗಳ ಕೈ ವೀಳ್ಯವನೇ ತಕ್ಕೊಂಡು ಹೋಗೋದು ಎಂದು ನೇಮಿಸಿದರಾಗ ಆಳು ಭಟರನು ಅಲ್ಲಲ್ಲಿಗಿರಿಸಿ ಮೀರಿ ಹೋದರೇನು ತಡೆದು ನೀವು ಬ್ಯಾಗದಲ್ಲಿ ಬಂದು ಸುದ್ದಿಯನ್ನು ಹೇಳಿ ಎನ್ನುತ್ತಲೇ ಈ ಬಗೆಯಲಾರು ತಿಂಗಳು ಕಳೆದವು. ಭಾಗೀರಥಿಗೆ ಹೋಗಿ ಬ್ಯಾಗ ಸ್ನಾನವ ಮಾಡಿ ಈರೇಳು ತಿಂಗಳಿಗೆ ಬಂದರವರು. ಕಾವಡಿಯ ಸಹಿತ ತಕ್ಕೊಂಡು ಮಂಡೋಪುರದ ಊರ ಬಾಗಿಲಿಗೆ ಬಂದರು ಇಬ್ಬರು. ಕಾಣುತ್ತ ಚಾರರವರು ಬ್ಯಾಗ ಬಂದು ಹೇಳಿದರು, ಬಾ ಎಂದು ಕರೆದರು ಎಲ್ಲರನ್ನೂ. ಬ್ಯಾಗದಲ್ಲಿ ಮನ್ನಿಸಿ ಮನೆಗೆ ಕರೆತಂದರವರ ವಾರಿಜ ಮುಖಿ ನೋಡಿ ತಿಳಿದಳಾಗ.
ತಂದೇನು ಕರೆದು ಹೇಳಿದಳು ಅಂದು, ಈತನಿಗೆ ಧಾರೆ ನೆರೆದಿರಿ ನೀವು, ನಂಬಿಕೆಯು ಏನೆಂದು ಕೇಳಿದರು ಒಳಗಿಂದ. ತಂದು ಬಿಚ್ಚಿದಳು ಕಲಶವಾ ಸಭೆಯಲ್ಲಿ. ತೆರೆದು ನೋಡಿದರೆ ಆ ಸರ್ಪಕಂಠಮಾಲೆ ಸರವಾಗಿ ಇರಲು ಅಲ್ಲಿದ್ದ ಜನರು ಹರಸಿ ಕೊರಳಿಗೆ ಹಾಕಿ ಸಂತೋಷದಿಂದಲೇ ಮುತ್ತೈದೆತನವನ್ನು ಪಡೆಯೆಂದರು. ನಿನ್ನ ಗುರುತೇನೆಂದು ಕೇಳಿದರೆ ಕಾಶಿಗೆ ನನ್ನ ಮಾವನ ಕೂಡ ಹೋಗುತ್ತಿದ್ದೆ, ನಿಮ್ಮ ಬೀಗನು ತನ್ನ ಮಗನು ಕುಸ್ತಿಯು ಎಂದು ನಮ್ಮ ಕರೆ ತಂದು ಧಾರೆಯ ನೆರೆಸಿದ. ಲಡ್ಡಿಗೆ ತಿಂದ ಬಟ್ಟಲ ತಂದರೊಳಗಿನಿಂದ ಮುದ್ರೆಯುಂಗುರವ ತೋರಿಸಿ ಜನರಿಗೆ ಪ್ರಜ್ವಲಿತವಾದ ಮುದ್ರೆಯ ಮ್ಯಾಲೆ ಚಂದ್ರಶೇಖರನೆಂಬ ಹೆಸರ ಕಂಡರಾಗ. ಮಂಡೋರಾಯನು ತನ್ನ ಮಗಳ ತೆಕ್ಕೈಸಿದನು, ಇಂದು ನೀ ಎನ್ನ ಕುಲಕ್ಕೆ ಕೀರ್ತಿಯನ್ನು ತಂದೆ, ಗಂಡನ್ ಹೇಳಿದ ಮಾತ ಮೀರದೇ ಇರುವೆ ಎಂದು ಚಂದದಲ್ಲಿ ಮಗಳ ಮುದ್ದಾಡುತ್ತಿದ್ದ. ಹೀಗೆ ಒಂದೆರಡು ವರುಷ ಸ್ತ್ರೀ ಪುರುಷರೊಂದಾಗಿ ಬಹಳ ಸಂತೋಷದಲ್ಲಿ ಇರುತ್ತಿದ್ದರು. ತಾಯಿ ತಂದೆಯ ನೆನೆದು ಹೋಗಬೇಕೆನ್ನುತ್ತಲಿ ಮಾವನ ಕೂಡೆ ಹೇಳಿದ ವಿನಯದಿ. ಸೋದರ ಮಾವ ನಮ್ಮೂರಿಗೆ ಹೋಗೋ ನಿನ್ನು ತಾಯಿ ತಂದೆಯ ನೋಡಬೇಕೆಂದರೆ ಆನೆ ಕುದುರೆ ಮಂದಿದಳ ಸಹಿತ ಅಳಿಯ ಕುಮಾರಿಯನೇ ಕಳುಹಿಸಿ ಚಿಂತಿಸುತ್ತಲಿದ್ದ. ದಾರಿ ಮಾರ್ಗದಲ್ಲಿ ಬರುವಾಗ ಶ್ರಾವಣ ಮಾಸ ಆಗ ಬಂದಿತು ತನ್ನ ಮನದಲರಿತು. ಹೇಳಿದಳು ಪತಿಯೊಡನೆ ನಗುತ ಸಂತೋಷದಲ್ಲಿ, ಮಾಡಬೇಕಲ್ಲ ಗೌರಿ ವ್ರತವನು. ದಾರೀಲಿ ವ್ರತವನ್ನು ಮಾಡಬಾರದು ಕೇಳು, ಊರಿಗೆ ಹೋದ ಮ್ಯಾಲೆ ಮಾಡೆಂದರು. ಕೇಳು ಕಿರಿಮಯ್ಯ ಒಂದು ಗಳಿಗೆ ತಡವಿಲ್ಲ, ಬಾಲ್ಯದಲ್ಲಿ ಹಿಡಿದ ಈ ವ್ರತವ ನಿಲ್ಲಿಸಲಿಲ್ಲ. ಗಂಗೆಯ ತೀರದಲ್ಲಿ ಮಿಂದು ಮಡಿಯ ನುಟ್ಟು ಚಂದ್ರಶೇಖರ ನರಸಿಯೋ ಭಕ್ತಿಯಿಂದ ಗಂಧಾಕ್ಷತೆ ಪುಷ್ಪಧೂಪ ದೀಪಗಳಿಂದ ಮಂಗಳಾರತಿಯನ್ನು ಎತ್ತಿದಳು ಹರುಷದಿ. ಹರನರಸಿ ಮಂಗಳ ಗೌರಿ ನೆಲೆಸಿದ ತಾವು ಮಣಿಪುರವು ಎಂಬೋ ಪಟ್ಟಣವಾಯಿತು. ದೊರೆ ಮಕ್ಕಳುಂಡು ಕೈ ತೊಳೆದು ತಮ್ಮಯ್ಯನ ಪುರದ ಸಮೀಪಕ್ಕೆ ಬಂದರವರು. ಹರನವರದಲ್ಲಿ ಕೊಟ್ಟ ತನಯನ ಮಾತುಳನ ಕೈಗೆ ಕೊಟ್ಟಾಗ ಮಗನು ಏನಾದನು ಎನ್ನುತ್ತ ತಾಯಿ ತಂದೆ ಮರುಗುತ್ತಿದ್ದರೆ ಆಗ ನಿಮ್ಮ ಮಗ ಬಂದನೆಂದು ಹೇಳಿದರು. ಆಗ ಹೇಳಿದ ಮಾತನ್ನು ಕೇಳಿ ಸಂತೋಷದಲ್ಲಿ ತಾನು ರಾಣಿಯ ಬಳಿ ಹೇಳಿ ಕಳುಹಿಸಿದರು. ರಾಣಿ ವಾಸವ ಬಿಟ್ಟು ಸಂತೋಷದಲ್ಲಿ ಸುತನ ನೋಡಬೇಕೆಂಬೋ ತವಕದಲ್ಲಿದ್ದರು. ಶುಭವಾರ್ತೆ ಹೇಳಿದ ಚರರ ಮನ್ನಿಸಿ ಭೂಪ ಉಡುಗೊರೆಯು ಆಭರಣ ತರಿಸಿಕೊಟ್ಟು ಕಲಶ ಕನ್ನಡಿಯ ತೋರಣ ರಚಿಸಿ ಪುರದೊಳಗೆ ತನಯನ ಕಾಣಲು ಉತ್ಸಾಹದಲ್ಲಿ ಹೊರಟ.
ದೂರದಲ್ಲಿ ತನಯನ ಕಾಣುತ್ತಲೇ ಸಂಭ್ರಮದಿ ಏನು ಕಾರಣ ಹರಗೆ ತನ್ನ ಮೇಲೆ. ಕಾಲವಾದ ಮಗನ ಬದುಕಿಸಿ ಕರೆತಂದು ಏನು ಪುಣ್ಯವೋ ಕಾಣೆ ಈ ಜಗದೊಳು. ಶುಭ ಲಗ್ನದಲ್ಲಿ ಮಗನು ಪುರವ ಹೊಕ್ಕನು ಎಂಬಿ ಪುರದ ಜನರೆಲ್ಲ ಸಂತೋಷದಿಂದ ಅರಮನೆಗೆ ಬಂದು ತಂದೆ ತಾಯಿ ಚರಣಕ್ಕೆ ಆಗ ಪಳಿವಂಟರಾಗ ಸೊಸೆ ಮಗ ಸಹಿತಲೇ. ಪಳಿವಂಟ ಸೊಸೆ ಮಗನ ಬಿಗಿದಪ್ಪಿ ತೆಕ್ಕೈಸಿ, ಮಗಳೇ ನೀನ್ಯಾವ ವ್ರತವನ್ನು ಮಾಡಿದೆ ಏನಂತ ಕೇಳಿದರೆ ನಾನೇನರಿಯೆ ಪುರುಷನ ಚರಣವೇ ಗತಿ ಎಂದು ಇರುತ್ತಿದ್ದೆನು. ಮಂಜುಳೆಯು ತಮ್ಮನ ಬಿಗಿದಪ್ಪಿ ತೆಕ್ಕೈಸಿ ತಂದಿತ್ತೆ ಹೋದ ಮಗನನ್ನು ಬದುಕಿಸಿ ಇಂದು ನೀ ಧರೆಯೊಳಗೆ ಮಾಡಿದುಪಕಾರವನು ಎಂದಿಗಾದರೂ ನಿನ್ನ ಮರೆಯಬಹುದೇ? ಅಕ್ಕಯ್ಯ ನಿನ್ನ ಹೊಟ್ಟೆ ಪುಣ್ಯದಲ್ಲಿ ನಿನ್ನ ಪುತ್ರ ಬದುಕಿದನು ಕೇಳಮ್ಮ ತಾಯಿ. ಅಲ್ಪದ ಆಯುಷ್ಯ ಹೋಗಿ ಚಿರಂಜೀವಿಯಾಯ್ತಿವನ ಮುತ್ತೈದೆ ತನವದು ಉಂಟಾಯಿತು. ಸೃಷ್ಟಿಗೀಶ್ವರ ನರಸಿ ಗೌರಿಯನೆ ಪೂಜಿಸಿ ಮುತ್ತೈದೆ ತನವನ್ನು ಪಡೆದಳವಳು. ಮುತ್ತೈದೆ ತನವನ್ನು ಪುತ್ರ ಸಂತಾನವನು ಕೊಟ್ಟು ರಕ್ಷಿಸುವ ಮಂಗಳ ಗೌರಿಗೆ. ವರಗೌರಿ ಪಾಲಿಸು ಧರೆಯೋಳು ಎಮ್ಮನು, ವರಗೌರಿ ಪಾಲಿಸು ಧರೆಯೋಳು ಎಮ್ಮನು. ಸಾರಿ ಬೇಡಿ ಕೊಂಬೆನೀಗ ಭರದೋಳು ನಿನ್ನ ದುಷ್ಟನಾಶಿನಿ ಶಿಷ್ಟ ಪೋಷಿಣಿ ದೀನ ಪೋಷಕಳೇ. ಕ್ಷೋಣಿಯೋಳ್ ಕೃಷ್ಣೇಂದ್ರನನ್ನು ಸಲಹು ಮಾತೆಯೇ. ವರಗೌರಿ ಪಾಲಿಸು ಧರೆಯೋಳು ಕಲ್ಯಾಣ ಪುರಿಯೋಳು ವಾಸಿಪ ವರನನು ಪೊರೆ ನೀ ಬೇಗ ಸಾರಸ ನೇತ್ರೇ. ವರಗೌರಿ ಪಾಲಿಸು ಧರೆಯೋಳು ಎಮ್ಮನು, ವರಗೌರಿ ಪಾಲಿಸು. ಮುತ್ತೈದೆತನವನು ಪುತ್ರ ಸಂತಾನವನು ಕೊಟ್ಟು ರಕ್ಷಿಸುವ ಮಂಗಳ ಗೌರಿಗೆ. ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ.